ನಾನು ಧ್ಯಾನಕ್ಕಾಗಿ ಸೂರ್ಯೋದಯ ಬೇಗ ಆಗುವ ಸಮಯದಲ್ಲಿ ನಾನು 4:30 ಗಂಟೆಗಿಂದ 5:30 ಗಂಟೆವರೆಗೆ ನಾನು ಧ್ಯಾನದಲ್ಲಿರ್ತೇನೆ. 5:30 ನಂತರ ನನ್ನ ಎಲ್ಲ ಕುಟುಂಬ ವರ್ಗದವರು ನನ್ನ ಜೊತೆಗೂಡ್ತಾರೆ. ಅವರು ಕೂಡ ಅರ್ಧ ಗಂಟೆ ಧ್ಯಾನದಲ್ಲಿರ್ತಾರೆ. ಸೂರ್ಯೋದಯ ತಡವಾಗಿ ಆಗುವ ಸಮಯದಲ್ಲಿ ನಾನು 5 ಗಂಟೆಗೆ ಧ್ಯಾನಕ್ಕೆ ಕೂಡ್ತೇನೆ. 5 ಗಂಟೆಯ ನಂತರ 6 ಗಂಟೆವರೆಗೆ ನನ್ನ ಧ್ಯಾನ ನಡೀತಾ ಇರುವಾಗ 6 ಗಂಟೆಗೆ ನನ್ನ ಎಲ್ಲ ಕುಟುಂಬ ವರ್ಗದವರು ನನ್ನ ಜೊತೆಗೆ ಸೇರಿ ಅರ್ಧ ಗಂಟೆ ಧ್ಯಾನ ಮಾಡ್ತಾರೆ. ಇದರ ನಂತರ ನಾವು ಎಲ್ಲ ಕುಟುಂಬದವರು ಸೇರಿ 40 ನಿಮಿಷ ನಾವು ವ್ಯಾಯಾಮ ಮಾಡ್ತೇವೆ. ವ್ಯಾಯಾಮದ ನಂತರ ನಾವು ನಮ್ಮ ಮುಂದಿನ ದಿನಚರಿಗಳನ್ನು ಆರಂಭಿಸುತ್ತೇವೆ. ಈಗ ಧ್ಯಾನದಲ್ಲಿ ಯಾವ ರೀತಿ ಕೂಡಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತೇನೆ. ಸಾಧಾರಣವಾಗಿ ನಾನು ಕೂತಿದ್ದೀಗ ಸರಳ ಆಸನ ಅಂತಾರೆ. ಸರಳ ಆಸನ ಅಂದರೆ ಗ್ರಾಮೀಣ ಭಾಗದಲ್ಲಿ ಚಕ್ಕಳ ಮಕ್ಕಳೇ ಅಥವಾ ಚಕ್ಕಳ ಅನ್ನುವಂಥ ಶಬ್ದವನ್ನು ಗ್ರಾಮೀಣ ಭಾಗದಲ್ಲಿ ಹೇಳ್ತಾರೆ. ಅದನಂತರ ನಾವು ಕೆಲವು ಸಮಯದಲ್ಲಿ ನಾವು ವಜ್ರಾಸನದಲ್ಲಿ ಕೂಡ ನಾವು ಕೂಡಬಹುದು. ಇದು ವಜ್ರಾಸನ. ಈ ವಜ್ರಾಸನದಲ್ಲಿ ನಾವು ಕೂಡುವುದರಿಂದ ನಮ್ಮ ಇಡೀ ಕೆಳಭಾಗದ ಎಲ್ಲ ಶರೀರಕ್ಕೆ ವ್ಯಾಯಾಮ ಸಿಗ್ತದೆ. ಆಮೇಲೆ ನೇರವಾಗಿ ದೃಷ್ಟಿ ಇಟ್ಕೋಬೇಕು, ನಮ್ಮ ಎದೆ ಮುಂದೆ ಇರಬೇಕು ಮತ್ತು ಉಸಿರಾಟ ಮಾತ್ರ ದೀರ್ಘವಾಗಿ ತಗೋಬೇಕು. ಸಾವಕಾಶವಾಗಿ ಉಸಿರಾಟವನ್ನು ಪಡಿಬೇಕು, ಭಾಳ ತಗೋಬೇಕು, ಸಾವಕಾಶವಾಗಿ ಕೆಳಗೆ ಬಿಡಬೇಕು. ನಾವು ಸರಳಾಸನ ನಂತರ ಇದು ಅರ್ಧ ಪದ್ಮಾಸನ ಅಂತ ಹೇಳ್ತೀವಿ. ಈ ಕಾಲನ್ನ ಈ ಕಡೆ ಇಟ್ಕೊಂಡು ಇದು ಅರ್ಧ ಪದ್ಮಾಸನ. ಅರ್ಧ ಪದ್ಮಾಸನದಲ್ಲಿ ಕೂಡ ನಾವು ಈ ರೀತಿ ಕುಳ್ಕೋಬೋದು ಅಥವಾ ಈ ರೀತಿ ಕೂತ್ಕೊಳ್ಬೋದು. ಈಗ ನಮ್ಮ ಸಾಧಾರಣವಾಗಿ ಉಸಿರಾಟವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡೇ ಧ್ಯಾನ ಮಾಡ್ಬೇಕು ನಾವು. ಯಾಕಂದ್ರೆ ಎರಡೂ ಕಾರ್ಯ ಒಂದೇ ಸಲಕ್ಕೆ ನಡೀತವೆ. ಧ್ಯಾನಕ್ಕೆ ಮತ್ತೆ ಬೇರೆ ಅಥವಾ ಪ್ರಾಣಾಯಾಮಕ್ಕೆ ಮತ್ತೊಂದು ವೇಳೆ ಅನ್ನೋದಂತನೂ ನಮ್ಮಲ್ಲಿ ಇಟ್ಕೊಳ್ಬಾರ್ದು. ನಮಗಲ್ಲಿ ಇರುವುದು ಕೇವಲ ಕಡಿಮೆ ಸಮಯ ಇರೋದ್ರಿಂದ ಪ್ರತಿಯೊಂದು ಗ್ರಾಮೀಣ ಮಟ್ಟದ ಎಲ್ಲ ಜನರು ಕೂಡ ಇದನ್ನ ಮಾಡಬೇಕಾಗ್ತದೆ. ಈಗ ಅರ್ಧ ಪದ್ಮಾಸನದಲ್ಲಿ ಇದ್ದಾಗ ನಾವು ಹೀಗೆ ಕೂತ್ಕೊಳ್ಬೋದು. ಆಮೇಲೆ ಇನ್ನೊಂದು ಅಂದರೆ ಹೀಗೆ ಪದ್ಮಾಸನ ಅಂತ ಪೂರ್ಣವಾದ ಇದು ಪದ್ಮಾಸನ. ಈ ಪದ್ಮಾಸನದಲ್ಲಿ ಕೂತಾಗ ನಾವು ನಮ್ಮ ಶ್ವಾಸೋಚ್ಛ್ವಾಸಗಳನ್ನು ನಿಯಂತ್ರಣ ಮಾಡಬೇಕಾದ್ರೆ ಹೆಬ್ಬಟ್ಟು ಮತ್ತು ಉಂಗುರ ಬೆರಟು ಇವುಗಳನ್ನು ಉಪಯೋಗ ಮಾಡಬೇಕು. ಹೆಬ್ಬಟ್ಟನ್ನ ಈ ಕಡೆ ಇಟ್ಟು ಮೊದಲು ಎಡಗಡೆಯಿಂದ ಶ್ವಾಸವನ್ನು ಒಳಗೆ ತಗೋಬೇಕು. ತಗೊಂಡ್ಮೇಲೆ ಒಮ್ಮೆಲೆ ಅದನ್ನು ಬಿಡಬಾರದು, ಅಲ್ಲೇ ನಿಲ್ಲಿಸಬೇಕು. ಆ ಉಸಿರಾಟವನ್ನು ಅಲ್ಲೇ ನಿಲ್ಲಿಸಬೇಕು. ಅದಕ್ಕೆ ನಾವು ಕುಂಭಕ ಅಂತ ಹೇಳ್ತೇವೆ ಅದನ್ನು. ಆ ಕುಂಭಕವನ್ನು ಮಾಡಿದ ಮೇಲೆ ಆಮೇಲೆ ಈ ಬೆರಳನ್ನು ಒತ್ತಿಟ್ಟು ಸಾವಕಾಶವಾಗಿ ಈ ಬಲ ಹೊರಳೆಯಿಂದ ನಾವು ಉಸಿರನ್ನು ಹೊರಗೆ ಬಿಡಬೇಕು. ಆಮೇಲೆ ಮುಂದಿನ ಸರದಿಯಲ್ಲಿ ನಾವು ಇಲ್ಲಿಂದಲೇ ಉಪಶ್ವಾಸ ತಗೋಬೇಕು. ಆಮೇಲೆ ಅದನ್ನು ಬಟ್ಟು ಬಂದ್ ಮಾಡಬೇಕು. ಆಮೇಲೆ ಎಡ ಭಾಗದಿಂದ ನಾವು ಉಸಿರಾಟಗಳನ್ನು ಹೊರಕಡೆ. ಇದು ಯಾಕೆ ಅಂತಂದ್ರೆ ನಾವು ಧ್ಯಾನದಲ್ಲಿ ಹೋಗುವಾಗ ನಾನು ಮೊಟ್ಟ ಮೊದಲೇ ಗಮನದಲ್ಲಿ ಇಡಬೇಕಾದ ಕೆಲಸ ಅಂತಂದ್ರೆ ನಮ್ಮ ಕಣ್ಣುಗಳನ್ನು ಪೂರ್ತಿ ಮುಚ್ಚಿ ಒಳಗಿನಿಂದ ನಮ್ಮ ಹಣೆಯ ಭಾಗಕ್ಕೆ ದೃಷ್ಟಿಯನ್ನು ಇಟ್ಕೊಂಡು, ಇಲ್ಲವೇ ನಮ್ಮ ಕಣ್ಣನ್ನ ನೆತ್ತಿಯ ಇಲ್ಲಿ ಬ್ರಹ್ಮರಂಧ್ರ ಅಂತ ಹೇಳ್ತಾರೆ, ಆ ಬ್ರಹ್ಮರಂಧ್ರಕ್ಕೆ ಏನಪ್ಪಾ ಅಂತಂದ್ರೆ ಇದನ್ನ ನಾವು ದೃಷ್ಟಿಯನ್ನು ಒಳಗಿನಿಂದನೇ ಇಟ್ಟುಕೊಂಡು ನಾವು ಕುಳಿತಬೇಕು. ಆ ನಾವು ಕುಂಕುಮ ಇಡುವ ಹುಬ್ಬಿನ ಮಧ್ಯದಲ್ಲಿ ಅಥವಾ ರಂಧ್ರದಲ್ಲಿ ಯಾವುದೇ ಸ್ಥಳದಲ್ಲಿ ನಾವು ನೋಡ್ತಾ ಇದ್ದರೂ ಕೂಡ ನಾವು ಒಂದು ನಕ್ಷತ್ರವನ್ನು ಅಥವಾ ಒಂದು ಪ್ರಕಾಶವನ್ನು ನಾವು ಕಲ್ಪನೆ ಮಾಡ್ಕೊಳ್ಬೇಕು. ಆ ಕಲ್ಪನೆ ಮಾಡೋದ್ರಿಂದ ನಮ್ಮ ದೃಷ್ಟಿ ಅಲ್ಲೇ ಇರಬೇಕು ವಿನಃ ಮತ್ತೆಲ್ಲಿಯೂ ನಾವು ನಮ್ಮ ದೃಷ್ಟಿ ಹೋಗಬಾರ್ದು. ಯಾಕಂದ್ರೆ ಆ ದೃಷ್ಟಿ ಎಷ್ಟು ಸ್ಪಷ್ಟವಾಗಿ ನಿಮ್ದು ಒಂದು ಕಡೆ ಆಗುತ್ತೆ ನೆಲೆಸುತ್ತೋ ಅಷ್ಟು ನಿಮ್ಮ ದೇಹದ ಎಲ್ಲ ವಿದ್ಯುತ್ ಕಾಂತಗಳು, ಈ ದೇಹದ ಎಲ್ಲಿರುವ ಎಲ್ಲ ವಿದ್ಯುತ್ ಕಾಂತಗಳು ಇಲ್ಲಿ ಬಂದು ಸೇರುವುದರಿಂದ ಇದು ತಲೆಯ ಮೆದುಳಿನ ಮಧ್ಯಭಾಗದಿಂದ ಅದು ನೇರವಾಗಿ ಆಕಾಶ ಅಂದರೆ ವಿಶ್ವಶಕ್ತಿಯ ಜೊತೆಗೆ ಅದು ಸಂಬಂಧವನ್ನು ಬೆಳೆದಿದೆ.
ನಾವು ಕೇವಲ ಪೂಜೆ ಮಾಡುವುದರಿಂದ ಅಥವಾ ಬೆಳಿಗ್ಗೆ ಎದ್ದು ನಾವು ಅರ್ಧ ಕಿಲೋಮೀಟ್ರು ಕಿಲೋಮೀಟ್ರು ಮಂದಿರಗಳಿಗೆ ಹೋಗಿ ಬರುವುದರಿಂದ ಏನು ಅರ್ಥ ಇಲ್ಲ. ಪೂಜೆ ಅದು ನಮ್ಮ ಮನಃಶಾಂತಿಗಾಗಿ ಮಾತ್ರ ಮಾಡ್ಕೊಳ್ಳೋದು ವಿನಃ ನಮ್ಮ ದೇಹಕ್ಕೆ ಏನಾದರೂ ವಿಶೇಷವಾದ ಶಕ್ತಿ ಬರಬೇಕು ಅಂತಂದ್ರೆ ನಾವು ಧ್ಯಾನದಲ್ಲಿ ಇದ್ದಾಗ ಮಾತ್ರ ಅದು ಸಾಧ್ಯ. ಈ ಧ್ಯಾನದಲ್ಲಿರುವಂಥ ಮೆದುಳಿನಿಂದ ಬಿಡುಗಡೆ ಆಗುವಂಥ ವಿದ್ಯುತ್ ಕಣಗಳು, ಅಯಸ್ಕಾಂತೀಯ ಕಣಗಳು, ಎಲೆಕ್ಟ್ರಾನ್ಸ್ಗಳು ಇದು ನೇರವಾಗಿ ಆಕಾಶದಲ್ಲಿರುವಂತಹ ಅಂದರೆ ವಿಶ್ವಶಕ್ತಿ, ನಾವು ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತೀವ, ಅದನ್ನು ನಾವು ಸ್ವೀಕಾರ ಮಾಡ್ತೇವೆ. ಅದರ ಜೊತೆಗೆ ನಾವು ಇಡೀ ದೇಹ ಆ ಕಾಸ್ಮಿಕ್ ಎನರ್ಜಿ ಜೊತೆಗೆ ಕೂಡಿದಾಗ ನಮ್ಮ ದೇಹದಲ್ಲಿ ಒಂದು ಚೈತನ್ಯ ಬರುತ್ತೆ, ಉತ್ಸಾಹ ಬರುತ್ತೆ, ಒಂದು ಶಕ್ತಿ ಬರುತ್ತೆ. ಆ ಶಕ್ತಿಯಿಂದ ನಮಗೆ ನಮ್ಮಲ್ಲಿರುವಂಥ ಅನೇಕ ಮನೋರೋಗಗಳನ್ನು, ಅನೇಕ ಸಣ್ಣ ಪುಟ್ಟ ಕಾಯಿಲೆಗಳನ್ನು ನಾವು ನಿವಾರಣೆ ಮಾಡಬಹುದು. ಮತ್ತು ನಮ್ಮ ದೇಹಕ್ಕೆ ಒಂದು ಶಕ್ತಿ ಬರುತ್ತದೆ ಅಂದರೆ ಈ ದೇಹದಲ್ಲಿ ಯಾವುದೇ ರೋಗಗಳು ಬಂದರೂ ಕೂಡ ಆ ರೋಗವನ್ನು ನಿವಾರಣೆ ಮಾಡುವಂಥ ಶೆಲ್ಗಳನ್ನು ಅಥವಾ ಕಣಗಳನ್ನು ನಿರ್ಮಾಣ ಮಾಡುವಂಥ ಶಕ್ತಿ ಬರುತ್ತದೆ. ನಾವು ಧ್ಯಾನದಲ್ಲಿ ಕೂರುವಾಗ ನಮಗೆ ಏನೇನೋ ಚಿಂತೆಗಳು, ಕಣ್ಣು ಮುಚ್ಕೊಂಡು ಕೂತಾಗ ಏನೇನೋ ಚಿಂತೆಗಳು, ಎಲ್ಲೆಲ್ಲೋ ಹೋಗ್ತೇವೋ, ಎಲ್ಲೆಲ್ಲೋ ಯೋಚನೆಗಳನ್ನು ಮಾಡ್ತಾ ಇರ್ತೇವೆ. ಅದನ್ನು ನಿಯಂತ್ರಣ ಮಾಡಬೇಕಾದ್ರೆ ನಮಗೆ ಒಂದು ವಿಧಾನ ಇದೆ. ಅದು ಏನು ಅಂದ್ರೆ, ನಾವು ಕಳೆದುಕೊಳ್ಳುವಂಥ ಉಸಿರಾಟದ ಮೇಲೆ ನಿಮ್ಮ ಗಮನ ಇಟ್ಕೊಂಡ್ಬಿಡ್ಬೇಕು. ಯಾವಾಗ ಉಸಿರಾಟದ ಮೇಲೆ ನೀವು ಗಮನ ಇಟ್ಕೊಳ್ತೀರೋ ಆವಾಗ ನಿಮ್ಮಲ್ಲಿರುವಂತಹ ಕಲ್ಪನೆಗಳು, ಕನಸುಗಳು, ವಿಚಾರಗಳು ತನ್ನೇ ತಾನೇ ನಿಂತು ಹೋಗ್ಬಿಡ್ತವೆ. ಆಗ ನಿಮಗೆ ನೇರವಾದ ಏನಪ್ಪಾ ಅಂದ್ರೆ ಕಾಸ್ಮಿಕ್ ಎನರ್ಜಿ ಜೊತೆಗೆ ನಿಮ್ಮ ದೇಹದ ಎನರ್ಜಿ, ನಿಮ್ಮ ವಿದ್ಯುತ್ ಕಾಂತಗಳು ಜೊತೆಗೆ ಕೂಡುವುದರಿಂದ ನಿಮ್ಮಲ್ಲಿ ಅನೇಕ ವಿಚಾರ, ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಕಲ್ಪನೆಗಳು ಇವೆಲ್ಲ ನಮ್ಮಲ್ಲಿಗೆ ಅಡ್ವಾನ್ಸ್ ಆಗಿ ಮೊದಲೇ ಬಂದ್ಬಿಡ್ತವೆ. ಹೀಗಾಗಿ ನಾವು ಮನುಷ್ಯ ಜಾಗೃತ ಆಗುತ್ತೆ. ಇದರಿಂದ ನಮ್ಮ ಯೌವನ ಬಹಳಷ್ಟು ದಿವಸ ಉಳಿತದೆ ಮತ್ತು ಆಯುಷ್ಯು ಬಹಳಷ್ಟು ದಿವಸ ಉಳಿಯುತ್ತದೆ. ಯಾವಾಗಾದರೂ ಮನುಷ್ಯ ಎಷ್ಟು ವರ್ಷ ಬದುಕಿದ್ದಾನೆ ಅನ್ನುವುದು ಮಹತ್ವ ಅಲ್ಲ, ಎಷ್ಟು ವರ್ಷ ಅವನ ಚೈತನ್ಯದಿಂದ ಇದ್ದಾನೆ ಅನ್ನೋದು ಬಹಳಷ್ಟು ಮಹತ್ವ. 100 ವರ್ಷ ಆಯುಷ್ಯ ಆಗಿದೆ ಅಂತ ಹೇಳ್ಕೊಂಡು ನಾವು 40 ವರ್ಷ ಹಾಸಿಗೆಯಲ್ಲಿ ಮಲ್ಕೊಂಡ್ರೆ ಅದು ವ್ಯರ್ಥ ಇಲ್ಲ. ನಾವು ಎಲ್ಲಿವರೆಗೆ ಚೈತನ್ಯವಾಗಿರ್ತೀವೋ ಅಲ್ಲಿವರೆಗೆ ಮಾತ್ರ ನಾವು ಒಳ್ಳೆ ಆರೋಗ್ಯವಂತರಾಗುತ್ತೆ. ನಮ್ಮಲ್ಲಿ ಮುಖ ಲಕ್ಷಣಗಳು ಹರಳುತ್ತವೆ, ನಮ್ಮ ಮುಖ ಲವಲವಿಕೆ ಇರುತ್ತದೆ. ನೋಡಿದವರು ನಮ್ಮನ್ನು ಆಕರ್ಷಣೆ ಆಗ್ತಾರೆ, ನಮ್ಮ ಮುಖವನ್ನು ಆಕರ್ಷಣೆ ಆಗ್ತಾರೆ, ಅಷ್ಟು ಶಕ್ತಿ ನಮ್ಮಲ್ಲಿ ಬರ್ತದೆ. ಆದರೆ ಕೇವಲ ಪೂಜೆ ಮಾಡೋದ್ರಿಂದಾಗಲಿ ಅಥವಾ ಎಲ್ಲೋ ನಾನು ದೇವಾಲಯಕ್ಕೆ ಹೋಗಿ ಬರ್ತೀನಿ ಅನ್ನೋದಾಗಲಿ ಇವೆಲ್ಲವುದಿಂದ ನಮಗೆ ಯಾವ ಶಕ್ತಿ ಸಿಗೋದಿಲ್ಲ. ಆಮೇಲೆ ಧ್ಯಾನದಲ್ಲಿ ನಾವು ಯಾವ ದೇವರನ್ನೂ ನೆನೆಸಬಾರ್ದು.
ದೇವರ ಕಲ್ಪನೆಯನ್ನು ಯಾವ ಕಾಲಕ್ಕೂ ನಾವು ತರಬಾರದು. ದೇವರಿಗೆ ಮತ್ತು ಈ ಧ್ಯಾನಕ್ಕೆ ಯಾವುದೇ ಸಂಬಂಧವಿಲ್ಲ. ಆದ್ದರಿಂದ ನಾವು ಬೆಳಿಗ್ಗೆ ಏಳುವಾಗ ನಾವು ಮಡಿಮೈಲಿಗೆಗಳನ್ನು ಕೂಡ ನಾವು ಗಮನಿಸಬಾರ್ದು. ಎದ್ದ ತಕ್ಷಣ ನಾವು ಯಥಾ ಯಾವ ರೀತಿ ಇರ್ತೇವೋ ಅದೇ ರೀತಿಯಾಗಿ ನಾವು ತಯಾರಾಗಿ ನಾವು ಧ್ಯಾನಕ್ಕೆ ಕುಳಿತು ಬಿಡಬೇಕು. ಕೆಲವರು ಸ್ನಾನ ಮಾಡಬೇಕು, ಮಡಿವಂತರಾಗಬೇಕು ಅನ್ನುವಂಥ ಭಾವನೆಗಳನ್ನು ನಾವ್ಯಾರು ತರಬಾರ್ದು. ಇದರಿಂದ ಸುಮ್ಮನೆ ವೇಳೆ ಹಾಳಾಗುತ್ತದೆ ವಿನಃ ನಮ್ಮ ಉಳಿದದ್ದು ಯಾವ ಆಗೋದಿಲ್ಲ ಅನ್ನೋ ಮಾತನ್ನ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಈ ಧ್ಯಾನದಿಂದ ನಾವು ಅನೇಕ ಶಕ್ತಿಗಳನ್ನು ಪಡೆಯಬಹುದು. ಇದನ್ನು ನಾವು ಇದನ್ನ ಹೆಂಗೆ ತಿಳ್ಕೊತೀವಿ ಅಂದ್ರೆ, ಈಗ ಅನೇಕ ಋಷಿ ಮಹರ್ಷಿಗಳು 100-100 ವರ್ಷ, 200 ವರ್ಷ, 300 ವರ್ಷ ಬಾಳಿದಾರೆ ಅಂತ ಅನ್ನುವಂಥದ್ದು ನಮಗ ತಿಳಿದು ಬರ್ತದೆ. ಹಾಗಾದ್ರೆ ಅವ್ರು ಯಾಕೆ 200-300 ವರ್ಷ ಬಾಳಿದರು ಅಂದ್ರೆ, ಅವರು ತೆಗೆದುಕೊಳ್ಳುವ ಶ್ವಾಸದ ಪ್ರಮಾಣದ ಮೇಲೆ ನಾವು ಅದನ್ನ ನಿರ್ಧಾರ ಮಾಡ್ತೇವೆ. ಏನು ಅಂದ್ರೆ, ಮನುಷ್ಯ ಒಂದು ನಾಯಿಯನ್ನು ನಾವು ಗಮನದಲ್ಲಿ ಇಟ್ಕೊಡ್ರಿ. ಒಂದು ನಾಯಿಯ ಉಸಿರಾಟ ಒಂದು ನಿಮಿಷಕ್ಕೆ 30ರಿಂದ 35 ಸಲ ಆಗುತ್ತೆ. ಒಂದು ನಿಮಿಷಕ್ಕೆ ನಾಯಿಯ ಉಸಿರಾಟ 30ರಿಂದ 35. ಆದರೆ ಆಮೆ ಒಂದು ನಿಮಿಷಕ್ಕೆ 4ರಿಂದ 6 ಸಲ ಮಾತ್ರ ಉಸಿರಾಟ ತೆಗೆದುಕೊಳ್ತದೆ. ನಾಯಿಗೆ 11-12 ವರ್ಷ ಆಯುಷ್ಯ ಇದ್ರೆ, ಆಮೆಗೆ 4ರಿಂದ 6 ಬಾರಿ ಉಸಿರಾಟ ತೆಗೆದುಕೊಂತ ಆಮೆಗೆ 500ರಿಂದ 600 ವರ್ಷಗಳವರೆಗೆ ಆಯುಷ್ಯ ಇರುತ್ತದೆ. ಇದರಿಂದ ಏನು ಕಂಡು ಬರ್ತದೆ ನಮ್ಗೆ ಅಂದ್ರೆ, ಉಸಿರಾಟದ ನಿಯಂತ್ರಣದಿಂದಲೇ ನಮ್ಮ ಆಯುಷ್ಯವನ್ನ ಮತ್ತು ಯೌವನವನ್ನ, ಚೈತನ್ಯವನ್ನ ಪಡಿಬಹುದು ಅನ್ನುವಂಥ ವಿಷಯ ನಮಗೆ ಗೊತ್ತಾಗ್ಬಿಡ್ತದೆ. ಮನುಷ್ಯ, ಸಾಧಾರಣವಾದ ಮನುಷ್ಯ 15ರಿಂದ 16 ಸಲ ಉಸಿರಾಟ ಮಾಡ್ತಾನೆ. ಅವನು ನಡೆಯುವಾಗ 21ರಿಂದ 22 ಸಲ ಉಸಿರಾಟ ಮಾಡ್ತಾನೆ. ಅವನು ಓಡುವಾಗ 32ರಿಂದ 40 ಸಲ ಉಸಿರಾಡಿಸ್ತಾನೆ. ಲೈಂಗಿಕ ಕ್ರಿಯೆಯಲ್ಲಿ ನಿಂತಾಗ, ತೊಡಗಿದಾಗ 59ರಿಂದ 60 ಸಲ ಉಸಿರಾಟ ಮಾಡ್ಕೋತಾನೆ. ಇದು ನಮ್ಮ ಪ್ರಪಂಚದಲ್ಲಿರುವಂತಹ ಮಾನವರ ವ್ಯವಸ್ಥಿತ ಒಂದು ಉಸಿರಾಟದ ವ್ಯವಸ್ಥೆ. ಯಾವಾಗ ಇದನ್ನು ನಾವು ಸಂಪೂರ್ಣವಾಗಿ ಒಂದು ಉಸಿರಿನಲ್ಲಿ ನಾವು ಪಡೆದಂತಹ ಪ್ರಾಣವಾಯುವನ್ನ ಇಡೀ ದೇಹಕ್ಕೆ ನಾವು ಉಪಯೋಗ ಮಾಡಿಕೊಳ್ತಿದ್ದೆವೋ, ಆವಾಗ ಮಾತ್ರ ನಮಗ ಅಂದ್ರೆ ಸದೃಢವಾಗಿ ಎಲ್ಲ ರೀತಿಯಿಂದ ನಮ್ಮ ದೇಹದ ಎಲ್ಲ ರಕ್ತ ಕಣಗಳಲ್ಲಿ ನಮ್ಮ ಆಕ್ಸಿಜನ್ ಅಥವಾ ಪ್ರಾಣವಾಯು ಹೋಗುತ್ತದೆ. ಇದರಿಂದ ನಮ್ಮ ರಕ್ತ ಚೈತನ್ಯ ಹೊಂದುತ್ತದೆ. ನಾವು ಒಂದೇ ಉಸಿರಾಟದಲ್ಲಿ ಬಹಳಷ್ಟು ಶಕ್ತಿಯನ್ನು ಪಡೆಯುವಂಥದ್ದನ್ನು ನಾವು ಮಾಡಬೇಕ ವಿನಃ ಬೇಗ ಬೇಗ ಈ ರೀತಿಯಾಗಿ ಉಸಿರಾಟ ಯಾವ ಕಾರಣಕ್ಕೂ ಆಗೋದಿಲ್ಲ. ಯಾರು ಹೆಚ್ಚು ಉಸಿರಾಟ ಅಂದ್ರೆ 15ರಿಂದ 16ಕ್ಕಿಂತಲೂ ಹೆಚ್ಚು ಉಸಿರಾಟವನ್ನು ಮಾಡ್ತಾರೋ ಅವರು ರೋಗಗ್ರಸ್ತರಾಗಿರ್ತಾರೆ ಮತ್ತು ಅವರ ಆಯುಷ್ಯು 50ರ ಒಳಗೆ ಇರುತ್ತದೆ ಅನ್ನೋದನ್ನು ತಾವು ತಿಳ್ಕೋಬೇಕು. ಅಕಸ್ಮಾತ್ ನಾವು ಅದನ್ನ 16ರಿಂದ ಕೆಳಗೆ ಬಂದರೆ, ನಮ್ಮ ಉಸಿರಾಟದ ನಿಯಂತ್ರಣವನ್ನ ಮಾಡದೆ ನಾವು ಕೆಳಗೆ ಬರ್ತಾ ಹೋದೆವು ಅಂದ್ರೆ ನಮ್ಮ ಆಯುಷ್ಯ ಹೆಚ್ಚಿಗೆ ಆಗ್ತದೆ ಮತ್ತು ನಮ್ಮ ಯೌವನ ಹೆಚ್ಚಾಗ್ತದೆ. ಇದನ್ನು ಗಮನದಲ್ಲಿ ಇಟ್ಕೊಳ್ರಿ. ಈಗ ನಾನು 76 ವರ್ಷದ ಮುಗಿದು ಹೋದರೂ ಕೂಡ ನನ್ನ ಉಸಿರಾಟದ ಪ್ರಮಾಣ 9ರಿಂದ 10ಕ್ಕೆ ಇದೆ. ಇದ್ರ ಮೇಲಿಂದ ನಾವು ಚೈತನ್ಯವಾಗಿ ಎಷ್ಟು ಇದ್ದೇವೆ ಅನ್ನೋದನ್ನ ತಾವೆಲ್ಲ ಗಮನಿಸಬಹುದು. ನಾನು 9ರಿಂದ 10 ಸಲ ಮಾತ್ರ ಉಸಿರಾಟ ತೆಗೆದುಕೊಂಡಿದ್ದೇನೆ. ಆದರೆ ಧ್ಯಾನದಲ್ಲಿ ನಾವು ಏನಪ್ಪ ಪ್ರಾಣಾಯಾಮ ಮಾಡುವಂತ ವಿಶೇಷ ವಿದ್ಯೆಯನ್ನೇ ನಾವು ನಮ್ಮ ಉಸಿರಾಟವನ್ನ ಕಡಿಮೆ ತಗೊಂಡು ಹೆಚ್ಚು ಶಕ್ತಿಯನ್ನು ಪಡೆದುಕೊಳ್ಳುವಂತಹದ್ದನ್ನು ನಾವು ಮಾಡ್ತಾ ಇರುವುದನ್ನ ನಮ್ಮ ಯೌವನದ, ಚಿರಯೌವನದ ಒಂದು ಗುಟ್ಟು ಇದರಲ್ಲಿ ಇದೆ. ಆದ್ದರಿಂದ ಧ್ಯಾನ ಮಾಡುವಾಗ ಉಸಿರಾಟವನ್ನು ಸಾವಕಾಶ ಮೇಲೆ ತಗೊಂಡು ನಿಲ್ಲಿಸಿ ಮತ್ತೆ ಸಾವಕಾಶ ಬಿಡುವಂತಹ ಪ್ರಕ್ರಿಯೆಯನ್ನು ನಾವು ಮಾಡಬೇಕು. ಇದನ್ನು ಎಲ್ಲ ಜನರು, ಗ್ರಾಮೀಣ ಮಟ್ಟದ ಎಲ್ಲ ಜನರು ಇದನ್ನು ರೂಢಿಯಲ್ಲಿ ತರಬೇಕು. ಯಾಕಂದ್ರೆ ನಾವು ಇವತ್ತೇನಾಗ್ಬಿಟ್ರೆ ಎಲ್ಲ ಆಸ್ಪತ್ರೆಗಳೇ ಹಣ ಹಾಕುವಂತಹ ಒಂದು ವ್ಯವಸ್ಥೆಯಲ್ಲಿದೆ. ನೀವು ಧ್ಯಾನ ಮಾಡೋದ್ರಿಂದ ಈ ನಿಮಗೆ ಆಸ್ಪತ್ರೆಗೆ ಹಾಕುವಂತಹ ಖರ್ಚು ಉಳಿಯುತ್ತದೆ. ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ನೀವು ಆಸ್ಪತ್ರೆಗೆ ಹೋಗುವ ಅವಶ್ಯಕತೆಯೇ ಇಲ್ಲ. ಆಮೇಲೆ ಎಲ್ಲಿ ಎಷ್ಟೊಂದು ಇದರಲ್ಲಿ ಶಕ್ತಿ ಇದೆ ಅಂತಂದ್ರೆ ಧ್ಯಾನದಲ್ಲಿ ನಿಮ್ಮಲ್ಲಿ ಒಳಗಿರುವಂತಹ ದುರ್ಮಾಂಸವನ್ನು ಕೂಡ ನಾವು ಕರಗಿಸಿಕೊಳ್ಳಬಹುದು. ಕ್ಯಾನ್ಸರ್ ಗಡ್ಡೆಗಳನ್ನು ಕೂಡ ನಾವು ಕಡಿಮೆ ಮಾಡಿಕೊಳ್ಳಬಹುದು. ಮತ್ತು ಅನೇಕ ನಾವು ಒಳಗಿನ ಆಂತರಿಕವಾದಂತಹ ಅನೇಕ ನೋವುಗಳನ್ನು ನಾವು ಈ ಧ್ಯಾನದಲ್ಲಿ ನಾವು ನಿಯಂತ್ರಣ ಮಾಡಬಹುದು. ಇಂಥ ಒಂದು ಮಹಾವಿದ್ಯೆಯನ್ನ, ಮಹಾಕಲೆಯನ್ನ ನಾವು ಕಲಿತುಕೊಳ್ಳಬೇಕು. ಕಲಿತುಕೊಂಡು ನಾವು ಆರೋಗ್ಯವಂತರಾಗಿರಬೇಕು. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಒಂದು ಶೋಕಿ, ನಾನು ಶೋಕಿ ಅಂತ ಹೇಳ್ತೀನಿ ಅದಕ್ಕೆ, ಬೂಟ್ ಹಾಕೊಂಡು ಪ್ಯಾಂಟ್ ಹಾಕೊಂಡು ಜಲ್ಲರ್ನಾಗೆ ಗಂಡ ಹೆಂಡತಿ ಆಗಲಿ ಒಂದು ಜೊತೆ ಒಂದು ಫ್ಯಾಮಿಲಿ ಆಗಲಿ ಸುಮ್ಮನೆ ವಾಕ್ ಮಾಡಿ ಬರ್ತಾರೆ. ಅದು ಅಡ್ಡಾಡ್ಕೊಂಡು ಬರ್ತಾರೆ. ಅಂದ್ರೆ ಬೇರೆ ಕಡೆ ಹೋದ್ರೆ ನಮಗೆ ಬಹಳಷ್ಟು ಒಳ್ಳೆಯ ಉಸಿರಾಟ ಇದು ಸಿಗುತ್ತೆ ಅಂತ ಹೇಳ್ಕೊಂಡು ಅವ್ರ ಕಲ್ಪನೆ ಅದು. ಆದರೆ ಯಾವ ಕಾಲಕ್ಕೂ ನೀವು ಬೆಳಗಿನ ಜಾವ ನಡೆದಾಡ್ಕೊಂಡು ಹೋದರೆ, ವಾಕ್ ಮಾಡಿದರೆ ಇದನ್ನೇ ನಿಮ್ಮ ದೇಹಕ್ಕೆ ಯಾವುದೇ ಥರದ ವ್ಯಾಯಾಮ ಆಗೋದಿಲ್ಲ. ನಿಜವಾಗಲೂ ಅದನ್ನ ನಾವು ವ್ಯಾಯಾಮ ಅಂತಂದ್ರೆ ಎಲ್ಲ ಅಂಗಗಳಿಗೆ ಅದರಿಂದ ಒಂದು ವ್ಯಾಯಾಮ ಆಗಬೇಕು ಅನ್ನುವಂಥದ್ದು ಇಷ್ಟೇ ಇಟ್ಕೊಂಡಿದ್ದೆ ನಾನು. ಹೀಗೆ ತಾವು ತಮ್ಮೆಲ್ಲರೂ ನಮ್ಮ ನಮ್ಮಲ್ಲಿ ಬಹಳಷ್ಟು ಈಗ ಹೊಸ ಹೊಸ ಹೇಳ್ತಾ ಹೊಸ ಹೊಸ ಏನಾದರೂ ಆವಿಷ್ಕಾರ ಮಾಡಿ ನಾವು ಕೇವಲ ಹಿಂದೂಗಳು ಮಾತ್ರ ನಾವು ಅದನ್ನು ಕಂಡುಹಿಡಿದೇವು ಅನ್ನುವಂಥದ್ದು ಪ್ರಚಾರ ಮಾಡ್ತಾರೆ. ನಿಜವಾಗಲೂ ಹಿಂದೂಗಳ ಅಲ್ಲ, ಹಿಂದೂಗಳ ಪೂರ್ವದಲ್ಲಿರುವಂಥ ನಮ್ಮ ಅಡವಿಯಲ್ಲಿರುವಂಥ ಕುರಿ ಕಾಯುವ ಜನರೇ ಇಂಥ ಎಲ್ಲ ಆವಿಷ್ಕಾರಗಳನ್ನು ಮಾಡಿದ್ದು ಬಹಳಷ್ಟು ಜನರಿಗೆ ತಿಳಿದಿಲ್ಲ. ಜ್ಯೋತಿಷ್ಯ ಶಾಸ್ತ್ರವನ್ನು ಕುರುಬರು ಕಂಡುಹಿಡಿದ್ರು, ಈ ವ್ಯಾಯಾಮ ಶಾಸ್ತ್ರವನ್ನು ಕುರುಬರು ಕಂಡುಹಿಡಿದ್ರು, ಧ್ಯಾನ ಶಾಸ್ತ್ರವನ್ನು ಸಿದ್ಧಗಳು. ಆದ್ದರಿಂದ ನಮ್ಮ ಕುರುಬರಲ್ಲಿ ಸಿದ್ಧರು ಬಹಳಷ್ಟು ಹೆಚ್ಚಾಗಿ ಸಿಗ್ತಾರೆ ನಿಮಗೆ. ಬೇರೆ ಸಮಾಜದಲ್ಲಿ ಸಿದ್ಧರು ಸಿಗುವುದಿಲ್ಲ. ಅದಕ್ಕೆ ಸರ್ವವಿಧವಾಗಿ ನಾವು ಎಲ್ಲರೂ ಈ ಧ್ಯಾನದಲ್ಲಿ ಮಗ್ನರಾಗಬೇಕು. ಅದೇ ರೀತಿ ನಾವು ನಮ್ಮ ಕುಟುಂಬ ಸಹಿತವಾಗಿ ಧ್ಯಾನದಲ್ಲಿ ಇರಬೇಕು ಅನ್ನುವಂಥದ್ದು ಮಾತನ್ನು ಹೇಳಿ ನಾನಿವತ್ತ ತಮ್ಮೆಲ್ಲರಿಗೆ ಒಂದು ನನ್ನ ಅನಿಸಿಕೆಯನ್ನು ತಮ್ಮೆಲ್ಲರಿಗೆ ಇಟ್ಟಿದ್ದೇವೆ. ತಾವೆಲ್ಲರೂ ಮುಂದೆ ಇದೇ ರೀತಿ ಸಾಮೂಹಿಕವಾಗಿ ಧ್ಯಾನದಲ್ಲಿ ತೊಡಗಬೇಕು ಅನ್ನುವಂಥ ಮಾತನ್ನು ಇವತ್ತಿನ ಈ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.